ಹಲೋ ಸ್ನೇಹಿತರೆ, ಎಲ್ಲರಿಗೂ VISMAYA KSHANA YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವಿಚಿತ್ರ ಆದರೂ ಸತ್ಯ, ಈ ಒಂದು ಪ್ರಾಣಿ ಒಂದೇ ಒಂದು ಹನಿ ನೀರು ಕುಡಿಯದೆ ಜೀವಿಸಬಲ್ಲದು. ಹಾಗಾದರೆ ಆ ಪ್ರಾಣಿಯ ಹೆಸರೇನು ಹಾಗೂ ಅದು ಎಲ್ಲಿ ಜೀವಿಸುತ್ತದೆ ಮತ್ತು ಇನ್ನಿತರ ಇಂಟ್ರೆಸ್ಟಿಂಗ್ ಸಂಗತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆಯವರೆಗೆ ನೋಡಿ. ಯಾವುದೇ ಪ್ರಾಣಿ ಅಥವಾ ಸಸ್ತನಿ ನೀರು ಇಲ್ಲದೆ ಬದುಕಲು ಸಾಧ್ಯವಿಲ್ಲ ಅನ್ನೋ ನಿಮ್ಮ ಕಲ್ಪನೆ ಆಗಿರಬಹುದು, ಆದರೆ ಅದು ತಪ್ಪು. ಜಗತ್ತಿನಲ್ಲಿ ಏನನ್ನಾದರೂ ಹೊಸದನ್ನು ತಿಳಿದುಕೊಳ್ಳಲು ಮತ್ತು ಅರ್ಥ ಮಾಡಿಕೊಳ್ಳಲು ನೀವು ಹೊರಟರೆ ನಮಗೆ ತಿಳಿದಲ್ಲದ ಅನೇಕ ವಿಷಯಗಳು ನೀವು ಕಾಣಬಹುದು. ನಾವು ಹಿಂದೆಂದೂ ಕೇಳರಿಯದ ಹಲವಾರು ಅದ್ಭುತ ಮಾಹಿತಿ ಸಿಗುತ್ತದೆ. ಎಲ್ಲ ಸಸ್ಯಗಳು ಮತ್ತು ಪ್ರಾಣಿಗಳು ಬದುಕಲು ನೀರಿನ ಅಗತ್ಯವಿದೆ. ನೀರಿಲ್ಲದೆ ತನ್ನ ಇಡೀ ಜೀವನವನ್ನು ಬದುಕಬಲ್ಲ ಪ್ರಾಣಿಯೂ ಕೂಡ ಇದೆ ಎಂದು ಊಹೆ ಮಾಡಲು ಸಾಧ್ಯವಿಲ್ಲ. ಆದರೆ ಈ ಒಂದು ಜಾತಿಯ ಇಲಿ ಎಂದು ನೀರನ್ನೇ ಕುಡಿಯದೆ ಬದುಕುತ್ತದೆ. ಆ ಪ್ರಾಣಿ ಬಗ್ಗೆ ತಿಳಿದರೆ ನಿಮಗೆ ಆಶ್ಚರ್ಯವಾಗುತ್ತದೆ, ಏಕೆಂದರೆ ನೀರು ಕುಡಿದರೆ ಅದು ಸಾಯುತ್ತದೆ. ಆ ಜೀವಿ ಒಂದು ಜಾತಿಯ ಇಲಿ. ಈ ಜೀವಿ ತನ್ನ ಜೀವನದಲ್ಲಿ ಒಮ್ಮೆಯೂ ನೀರು ಕುಡಿಯುವುದಿಲ್ಲ, ಏಕೆಂದರೆ ಅದು ತನ್ನ ಸಾವಿಗೆ ಕಾರಣವಾಗುತ್ತದೆ. ನೀರು ಕುಡಿಯದೆ ಶಾಶ್ವತವಾಗಿ ಬದುಕಬಲ್ಲ ಏಕೈಕ ಪ್ರಾಣಿ ಇದಾಗಿದೆ. ಉತ್ತರ ಅಮೆರಿಕದ ಮರುಭೂಮಿಗಳಲ್ಲಿ ಇದು ಕಂಡುಬರುತ್ತದೆ. ಇದನ್ನು ಕಾಂಗರೂ ಇಲಿ ಎಂದು ಕರೆಯುತ್ತಾರೆ. ಇದರ ಕಾಲುಗಳು ಮತ್ತು ಬಾಲವು ಆಸ್ಟ್ರೇಲಿಯಾದಲ್ಲಿ ಕಂಡುಬರುವ ಕಾಂಗರುಗಳನ್ನು ಹೋಲುತ್ತದೆ. ನೀರಿಲ್ಲದೆ ಬದುಕುವುದನ್ನು ಯಾವುದೇ ಜೀವಿಯಿಂದ ಸಾಧ್ಯವಿಲ್ಲ. ಆದರೆ ಕಾಂಗರು ಇಲಿ ತನ್ನ ಜೀವನದಲ್ಲಿ ಒಮ್ಮೆಯೂ ನೀರು ಕುಡಿಯುವುದಿಲ್ಲ. ಕಾಂಗರು ಇಲಿ ಮರುಭೂಮಿಯಲ್ಲಿ ವಾಸಿಸುತ್ತವೆ ಮತ್ತು ಅದು ನೀರನ್ನು ಕುಡಿಯದಿದ್ದರೂ ಅದರ ದೇಹದಲ್ಲಿ ಹೆಚ್ಚಿನ ಪ್ರಮಾಣದ ನೀರನ್ನು ಹೊಂದಿರುತ್ತದೆ. ಆದ್ದರಿಂದಾಗಿ ಇಂತಹ ಪ್ರಾಣಿಗಳು ಅದನ್ನು ಕೊಂದು ತಿಂದು ಬಾಯಾರಿಕೆಯನ್ನು ತೀರಿಸಿಕೊಳ್ಳುತ್ತವೆ. ಇದರ ಮುಂಭಾಗದ ಕಾಲುಗಳು ಚಿಕ್ಕದಾಗಿದೆ, ತಲೆ ದೊಡ್ಡದಾಗಿದೆ ಮತ್ತು ಕಣ್ಣುಗಳು ಚಿಕ್ಕದಾಗಿದೆ. ಅವರ ರಚನೆಯು ನೀರಿನ ಅಗತ್ಯವನ್ನು ಅನುಭವಿಸುವುದಿಲ್ಲ. ವಿಜ್ಞಾನಿಗಳ ತಂಡವು ಅವುಗಳ ಮೇಲೆ ಸಂಶೋಧನೆ ನಡೆಸಿ ಖಚಿತಪಡಿಸಿಕೊಂಡಿದ್ದಾರೆ. ಈ ಇಲಿಗಳು ಬೀಜಗಳಿಂದ ಪಡೆದ ಚಯಾಪಚಯ ನೀರಿನ ಮೇಲೆ ಬದುಕುತ್ತೆ ಎಂದು ತಿಳಿಯಲಾಗುತ್ತದೆ. ಈ ಇಲಿಗಳು ಕಾಂಗರುಗಳಂತೆ ಹೊಟ್ಟೆ ಭಾಗದಲ್ಲಿ ಚೀಲಗಳನ್ನು ಹೊಂದಿವೆ. ಅವು ಚೀಲದಲ್ಲಿ ಆಹಾರವನ್ನು ಇಟ್ಟುಕೊಳ್ಳುತ್ತವೆ. ನಂತರ ಅದನ್ನು ತನ್ನ ಬಿಲದಲ್ಲಿ ಆಹಾರ ಸಂಗ್ರಹಿಸುತ್ತದೆ. ಕಾಂಗರು ಇಲಿ ಮರುಭೂಮಿಯ ಜೀವನದ ವಿಶೇಷ ಭಾಗವಾಗಿದೆ. ಈ ಇಲಿಗಳು ತುಂಬಾ ವೇಗವಾಗಿ ಓಡಬಲ್ಲದು. ಇದು ಒಂದು ಸೆಕೆಂಡ್ನಲ್ಲಿ ಝೀರೋ ಪಾಯಿಂಟ್ ಆರು ಮೀಟರ್ ದೂರವನ್ನು ಕ್ರಮಿಸುತ್ತದೆ. ತಮ್ಮ ಉತ್ತಮ ವೇಗದಿಂದ ಇವು ತಮ್ಮ ಶತ್ರುಗಳಿಂದ ಬಚಾವ್ ಆಗುತ್ತದೆ. ದಿಕ್ಕನ್ನು ಬದಲಾಯಿಸಲು ಮತ್ತು ಗಾಳಿಯಲ್ಲಿ ಬ್ಯಾಲೆನ್ಸ್ ಮಾಡಲು ಉದ್ದವಾದ ಬಾಲವನ್ನು ಬಳಸುತ್ತವೆ. ಕಾಂಗರೂ ಇಲಿಗಳು ಜಿಗಿಯುವ ಮೂಲಕ ಜಲಿಸುತ್ತವೆ. ತುಂಬಾ ಬಲವಾದ ಜಿಗಿತ ಮಾಡುತ್ತದೆ. ತಮ್ಮ ಜಿಗಿತದ ಮೂಲಕವೇ ಇವು ಬಹಳ ದೂರವನ್ನು ಸಹ ಕ್ರಮಿಸಬರುತ್ತದೆ. ಕಾಂಗರೂ ಇಲಿಗಳ ವೈಜ್ಞಾನಿಕ ವರ್ಗೀಕರಣ. ಇದು ಹೆಟೆರೋಮೈಇಡಿ ಕುಟುಂಬಕ್ಕೆ ಸೇರಿದೆ. ಡೈಮೋಪೊಡಿಮಿಸ್ ಜಾತಿಗೆ ಸೇರಿದೆ. ಇದರಲ್ಲಿ ಸುಮಾರು ಇಪ್ಪತ್ತು ಪ್ರಭೇದಗಳನ್ನು ಗುರುತಿಸಲಾಗಿದೆ. ಶಾರೀರಿಕ ಲಕ್ಷಣಗಳು: ಉದ್ದವಾದ ಹಿಂಗಾಲು, ಸಣ್ಣ ಮುಂಗಾಲು ಮತ್ತು ತುಲನಾತ್ಮಕವಾಗಿ ದೊಡ್ಡ ತಲೆಗಳನ್ನು ಹೊಂದಿರುತ್ತವೆ. ದೊಡ್ಡ ಕಣ್ಣುಗಳು, ದೇಹಕ್ಕಿಂತ ಉದ್ದವಾದ ಕುಚ್ಚುಳ್ಳ ಬಾಲ, ಇದರ ಇತರ ವೈಶಿಷ್ಟ್ಯಗಳು: ಕೆನ್ನೆ ಎರಡೂ ಕಡೆ ಆಹಾರವನ್ನು ಕುಡಿಸಲು ಅನುಕೂಲವಾಗುವಂತೆ ಚೀಲಗಳಿರುತ್ತದೆ. ಗಂಡು ಹೆಣ್ಣಿಗಿಂತ ದೊಡ್ಡದಿರುತ್ತದೆ. ಚಲನೆ: ಕಾಂಗರು ಇಲಿಗಳು ಎರಡು ಕಾಲಿನಲ್ಲಿ ಚಲಿಸುತ್ತವೆ. ಸಾಮಾನ್ಯವಾಗಿ ಆರು ಅಡಿಗಳ ಅಂತರ ಅಂತರಕ್ಕೆ ಕೆಲವೊಮ್ಮೆ ಒಂಬತ್ತು ಅಡಿಯವರೆಗೆ ಜಿಗಿಯಬಲ್ಲವು. ಇವುಗಳ ವಾಸ: ಕಾಂಗರು ಇಲಿಗಳು ಬಿಲ ತೋಡಲು ಅನುಕೂಲವಾಗುವ ಜೌಗು ಅಥವಾ ಅರೆಜೌಗು ಪ್ರದೇಶಗಳಲ್ಲಿ ವಾಸಿಸುತ್ತವೆ. ಕೆಲವು ಪ್ರಭೇದಗಳು ಹುಲ್ಲುಗಾವಲು ಮತ್ತು ಪೊದೆಗಾಡುಗಳಲ್ಲಿ ಬದುಕುತ್ತದೆ. ಇವುಗಳ ನಿರ್ದಿಷ್ಟ ಪ್ರದೇಶಗಳಲ್ಲಿ ಬಿಲಗಳಲ್ಲಿ ವಾಸಿಸುತ್ತದೆ. ಬಿಲದ ಒಳಗೆ ಹಲವಾರು ಕೋಣೆಗಳನ್ನು ಮಾಡಿಕೊಳ್ಳುತ್ತವೆ. ಕೆಲವೊಮ್ಮೆ ನೂರಾರು ಬಿಲಗಳ ವಸಾಹತುಗಳು ಕಂಡು ಕಂಡುಬರುತ್ತದೆ. ಸಾಮಾನ್ಯವಾಗಿ ಆಹಾರ: ಸಾಮಾನ್ಯವಾಗಿ ಕಾಳುಗಳು, ಕೆಲವೊಮ್ಮೆ ಚಿಗುರು ಸಸ್ಯಗಳನ್ನು, ಕೀಟಗಳನ್ನು ಕೂಡ ಭಕ್ಷಿಸುತ್ತವೆ. ಕೆನ್ನೆಯ ಪಕ್ಕ ಇರುವ ಚೀಲಗಳಲ್ಲಿ ಕಾಳುಗಳನ್ನು ಸಂಗ್ರಹಿಸಿಟ್ಟುಕೊಳ್ಳುತ್ತವೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and subscribe ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching.